ಇವತ್ತು ದೇಶ ದೇಶಗಳ ಮಧ್ಯದಲ್ಲಿ ಕಂಪೇರ್ ಮಾಡಬೇಕಾದ್ರೆ ಹಲವಾರು ಫ್ಯಾಕ್ಟರ್ಸ್ ಇದ್ದಾವೆ, ಹಲವಾರು ಎಲಿಮೆಂಟ್ಸ್ ಇದ್ದಾವೆ, ಹೌದಲ್ವಾ? ಕಂಪೇರ್ ಮಾಡಲಿಕ್ಕೆ ಏನಿದೆ, ಈ ದೇಶದ ರಿಸರ್ಚಲ್ಲಿ ಯಾವ ಮಟ್ಟಕ್ಕಿದೆ, ಟೆಕ್ನಾಲಜಿಲಿ ಯಾವ ಮಟ್ಟಕ್ಕಿದೆ, ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ ಯಾವ ಮಟ್ಟಕ್ಕಿದೆ, ಸರ್ವಿಸ್ ಸೆಕ್ಟರ್ ಹೇಗಿದೆ, ನೆಕ್ಸ್ಟ್ ಅಗ್ರಿಕಲ್ಚರ್ ಸೆಕ್ಟರ್ನಲ್ಲಿ ಈ ದೇಶಕ್ಕೆ ಯಾವ ರೀತಿ ಆರ್ಥಿಕ ಲಾಭ, ಇವೆಲ್ಲವನ್ನು ಕೂಡ ನೋಡಿದ್ರು ಕೂಡ ಕೊನೆಯದಾಗಿ ಅವರು ಅಳಿತಕ್ಕಂಥದ್ದು ಈ ದೇಶದ ಜಿ ಡಿ ಪಿ ಎಷ್ಟು, ಈ ದೇಶದ ಪರ್ ಕ್ಯಾಪಿಟಲ್ ಇನ್ಕಮ್ ಎಷ್ಟು, ಎಲ್ಲವನ್ನು ಕೂಡ ನೋಡಿ ಅಳೆಯೋದ್ರಿಂದ ಒಂದು ದೇಶದ ಆರ್ಥಿಕತೆ ಬಹು ಮುಖ್ಯವಾಗಿ ಕಾಡ್ತಾ ಇರ್ತಕ್ಕಂಥ ಈ ದಿನಮಾನದಲ್ಲಿ ಆರ್ಥಿಕತೆಯನ್ನ ವ್ಯಕ್ತಿಯ ನೆಲೆಯಲ್ಲಿ, ದೇಶದ ನೆಲೆಯಲ್ಲಿ ಅಭಿವೃದ್ಧಿಗೊಳಿಸಬೇಕು ಅಂದರೆ ಈ ರೀತಿಯಾಗಿರ್ತಕ್ಕಂಥ ಹಲವಾರು ಕೋಆಪರೇಟಿವ್ ಸೊಸೈಟಿಗಳ ಅಗತ್ಯತೆ ಇದೆ. ನಾವು ಧನ್ಯವಾದಗಳನ್ನ ಹೇಳಬೇಕು ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರಿಗೆ. ಅವರ ತಾಯಿ ಕೊಟ್ಟಂಥ ಆಧುನಿಕ ವಿದ್ಯಾಭ್ಯಾಸಕ್ಕೆ ಪೂರಕವಾಗಿ ಅಂದು ನಾಡನ್ನ ಅವರು ಕಟ್ಟಿದಂಥವರು ರಾಜರಾಗಿ. ಆ ಸಂದರ್ಭದಲ್ಲಿ ಕೋಆಪರೇಟಿವ್ ವ್ಯವಸ್ಥೆಯನ್ನು ನಮ್ಮ ದೇಶದಲ್ಲಿ ಒಂದು ಹಂತಕ್ಕೆ ಸಮೃದ್ಧಗೊಳಿಸಿದಂತಹ ಕೀರ್ತಿ ಕೂಡ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ ಹೋಗ್ಬೇಕು. ಆ ನಂತರದಲ್ಲಿ ಕೋಆಪರೇಟಿವ್ ಸೊಸೈಟಿನ, ಯಾಕೆಂದ್ರೆ ನಮ್ಮ ರೈತರುಗಳು ದೊಡ್ಡ ದೊಡ್ಡ ಹಾಳು ಮಾಡಿಬಿಡ್ತಾರೆ, ಅದಕ್ಕೆ ಕೂಡಿಡ್ತಕ್ಕಂಥ ಒಂದು ವ್ಯವಸ್ಥೆಗೋಸ್ಕರ ಒಂದು ವ್ಯವಸ್ಥೆನ ಪ್ರಾರಂಭ ಮಾಡಿದ್ರು. ಹಳ್ಳಿಗಳ ಕಡೆ ಗೊತ್ತಲ್ಲ, ಗೌಡ್ರ ಮನೆಗಳಲ್ಲಿ ಕಬ್ಬಿಣದ ಪೆಟ್ಟಿಗೆ ಅಂತ ಇರ್ತಿದ್ದವು. ಈಗ ಇದಾವೇನೋ ಗೊತ್ತಿಲ್ಲ, ಎಲ್ಲ ಖಾಲಿ ಖಾಲಿ ಇರ್ತವೆ. ಈಗ ಅವಶ್ಯಕತೆನೂ ಇಲ್ಲ. ಇಂತೆಲ್ಲ ಬ್ಯಾಂಕ್ಗಳು ಬಂದಮೇಲೆ ಅಲ್ಲಿ ಕೂಡಿಟ್ಕೊಳ್ತಕ್ಕಂಥ ಕಬ್ಬಿಣದ ಪೆಟ್ಟಿಗೆಗಳು ಯಾಕೆ ಬೇಕು?
ಅವರೆಲ್ಲ ಒಂದೇ ಒಂದು ಒಳ್ಳೆ ಮನಸ್ಸಿಂದ ಈ malenadu ಸೊಸೈಟಿ ಬೆಳಿಬೇಕು, ಈ ಸೊಸೈಟಿಯ ಸದಸ್ಯರಿಗೆ ಸಹಾಯ ಮಾಡಬೇಕು. ಬೆಂಗಳೂರಲ್ಲಿ ವಾಸವಾಗಿದ್ದೇವೆ ಮಲೆನಾಡಿನವರು, ಅವ್ರಿಗೇನಾದರೂ ಒಂದು ಎಜುಕೇಷನ್ ಇರ್ಬೋದು, ಮನೆ ಸಾಲ ಇರ್ಬೋದು, ಸೈಟ್ ತೆಗೆದುಕೊಳ್ತಕ್ಕಂಥ ಸಾಲ, ಅನೇಕ ಸಾಲವನ್ನು ಕೊಡಬೇಕಾದ್ರೆ ಒಂದು ಸೊಸೈಟಿಯನ್ನು ಸ್ಥಾಪನೆ ಮಾಡಬೇಕು. ಅದರಲ್ಲಿ ಸಹಕಾರ ಇರಬೇಕು. ಅಸಹಕಾರ ಇದ್ದರೆ ಆ ಸೊಸೈಟಿ ಯಾವುದು ಕೂಡ ಬೆಳಿಲಿಕ್ಕೆ ಆಗೋದಿಲ್ಲ. ಇವತ್ತು ರಾಘವೇಂದ್ರ ಕೋಆಪರೇಟಿವ್ ಬ್ಯಾಂಕ್ ಸಾವಿರದ ಇನ್ನೂರ ಅರವತ್ತು ಕೋಟಿ ಲಾಸ್, ಯಾರು ತಿಂದಿರ್ತಕ್ಕಂಥದ್ದು ಸಾವಿರದ ಇನ್ನೂರ ಅರವತ್ತು ಕೋಟಿ. ಅದರಲ್ಲಿ ಹದಿನಾಲ್ಕು ಹದಿನೈದು ಜನ ಡೈರೆಕ್ಟರ್ಗಳು ಇರ್ತಾರೆ ಇದ್ದರು. ಅದರಲ್ಲಿ ಮಿಸ್ಯೂಸ್ ಮಾಡ್ತಕ್ಕಂಥವ್ರು ಒಂದು ಮೂರ್ನಾಲ್ಕು ಜನ. ಇನ್ನು ಮಿಕ್ಕ ಡೈರೆಕ್ಟರ್ಗಳಿಗೆ ಪಾಪ ಮಾಹಿತಿನೇ ಇಲ್ಲ.
ಇಬ್ಬರು ಲೇಡೀಸ್ನ ಪ್ರೊಫೆಸರ್ನ ಪಾಪ ಜಾತಿ ಆಧಾರದ ಮೇಲೆ ಅವ್ರನ್ನ ಡೈರೆಕ್ಟರ್ ಮಾಡಿದ್ದಾರೆ. ಅವ್ರು ಯಾವುದಕ್ಕೂ ಕೂಡ ಭಾಗಿ ಇಲ್ಲ, ಆದರೆ ಬೋರ್ಡ್ ಮೀಟಿಂಗಿಗೆ ಸಿಗ್ನೇಚರ್ ಹಾಕಿದ್ದಾರೆ. ಈ ಥರ ಅನೇಕವು. ಆದರೆ Malnad ಕೋಆಪರೇಟಿವ್ ಸೊಸೈಟಿ ಡಿವಿಡೆಂಡ್ ಅಷ್ಟನ್ನು ಕೊಡ್ತಕ್ಕಂಥದ್ದು ಐದು ಸಾವಿರದಿಂದ ಇಪ್ಪತ್ತೈದು ಲಕ್ಷವರೆಗೆ ಸಾಲವನ್ನು ಕೊಡ್ತೀವಿ ಅಂತಂದರೆ ಮೋಸ್ಟ್ಲಿ ಅಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಸಹಕಾರಿಗಳಂತ ಹೇಳಲಿಕ್ಕೆ ಭಾಳ ಸಂತೋಷ ಆಗ್ತದೆ.
ಇದು ಸುಮಾರು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಶುರುವಾದ ಸಂಸ್ಥೆ ಇವತ್ತಿನವರೆಗೆ ನಡೆದುಕೊಂಡು ಬಂದಿದೆ. ಅದಕ್ಕೆ ಸ್ವಂತ ಕಟ್ಟಡ ಉದ್ದೇಶದಿಂದ ನಾವೆಲ್ಲರೂ ಒಗ್ಮನಸ್ಸಿನಿಂದ ಸಾಂಘಿಕವಾಗಿ ನಾವು ಸ್ವಂತ ಕಟ್ಟಡವನ್ನು ನಿರ್ಮಾಣ ಮಾಡಿ ಸ್ವಾಮೀಜಿಯ ಅಮೃತಹಸ್ತದಿಂದ ಅದನ್ನು ನೆರವೇರಿಸಿದ್ದೇವೆ. ಈ ಗಳಿಗೆ ನಮಗೆ ಒಂಥರ ಅಮೃತಮಯವಾಗಿದೆ. ತುಂಬ ಖುಷಿ ಆಗ್ತದೆ. ಸ್ವಾಮೀಜಿಯವರು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿದ್ದಾರೆ. ಈಗಲೂ ಜನರಲ್ ಬಾಡಿ ಇರೋದ್ರಿಂದ ನಾವು ಮತ್ತೆ ಕಾರ್ಯಪ್ರವೃತ್ತರಾಗಬೇಕಾಗಿದ್ದರಿಂದ ಎಲ್ಲರಿಗೂ ಧನ್ಯವಾದ ತಿಳಿಸ್ತೇನೆ ಸರ್. ಎಸ್ ಟಿ ಸೋಮಶೇಖರ್ ಅವರು ಸಹ ಬಂದಿದ್ದರು ಕಾರ್ಯಕ್ರಮಕ್ಕೆ. ತಾವು ದಯವಿಟ್ಟು ಎಸ್ ಟಿ ಸೋಮಶೇಖರು ಮಾಜಿ ಸಹಕಾರ ಸಚಿವರಾದ್ದರಿಂದ ಅವರ ಅಮೃತಹಸ್ತ ಈ ಬಿಲ್ಡಿಂಗು ಅವರ ಕಾರ್ಯವ್ಯಾಪ್ತಿ ಕ್ಷೇತ್ರಕ್ಕೆ ಬರೋದ್ರಿಂದ ಅದು ಒಂದು ಹೆಮ್ಮೆಯ ಸಂಗತಿ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಈ malenadu ಕ್ರೆಡಿಟ್ ಕೋಆಪರೇಟಿಂದ ಒಂದು ಮಲೆನಾಡಿಗರಿಗೆ ಒಂದು ಆತ್ಮವಿಶ್ವಾಸ, ಒಂದು ಬದುಕಿನಲ್ಲಿ ಭರವಸೆ ಬಂದಿರೋದನ್ನು ನಾವು ಗಮನಿಸ್ಬೋದು. ಯಾಕೆಂದರೆ ಎಲ್ಲಿ ಆರ್ಥಿಕತೆಯ ಸದೃಢತೆ ಇರುತ್ತೆ ಅಲ್ಲಿ ಭರವಸೆ ಬರುತ್ತೆ. ಆ ದೃಷ್ಟಿಯಲ್ಲಿ ಈ ಸಂಘ ಕೆಲಸ ಮಾಡ್ತಿರೋದನ್ನು ನಾವೆಲ್ಲರೂ ಮೆಚ್ಚಬೇಕು. ಹಾಗೆ ನನಗೆ ನವರಂಗ್ ಚಿತ್ರಮಂದಿರದ ಹತ್ರ ಒಂದು ಆಫೀಸ್ ಮಾಡಿದ್ದು, ಇದೆಲ್ಲವರ ನೆನಪು ಇವತ್ತು ಕಾ ಇದೆ. ಹಾಗೆ ನಾನು ಇಲ್ಲಿಂದ ಈ ಮಲ್ನಾ ಈ malenadu ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ನಿರ್ದೇಶಕನಾಗಿ ಕೆಲಸ ಮಾಡಿದ ಮೇಲೆ ಅದು ನನಗೆ ಅಲ್ಲಿ ಊರಲ್ಲಿ ಯಾವ ಥರ ಪ್ರಯೋಜನ ಆಯಿತು ಅಂದರೆ, ನಾನು ಎಲ್ಲ ಕೋಆಪರೇಟಿವ್ ಸೊಸೈಟಿ, ನನ್ನ ಪಕ್ಕದ ಊರಿನ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷನಾದೆ ಹೋದ್ಮೇಲೆ T A P C M S, P L D ಎಲ್ಲ ಬ್ಯಾಂಕಿನ ನಿರ್ದೇಶಕನಾಗಿದ್ದೀನಿ ತಾಲೂಕಿನಲ್ಲಿ. ಅದು ನನಗೆ malenadu ಕ್ರೆಡಿಟ್ ಕೋಆಪರೇಟಿವ್ ಕೊಟ್ಟಿದ್ದ ಒಂದು ನನಗೆ ಫೌಂಡೇಶನ್ ಅಂತ ನಾನು ಈ ಸಂದರ್ಭದಲ್ಲಿ ಅತ್ಯಂತ ಗೌರವಪೂರ್ವಕವಾಗಿ ನೆನಪನ್ನು ಮಾಡ್ಕೊಳ್ತೇನೆ.